ನನ್ ಗಂಡ ಕೆಲ್ಸಕ್ಕೆ ಹೋದಾರ ಬರ್ಲೇ ಇಲ್ವಲ್ಲಪ್ಪ. ನಾನೇ ದುಡ್ಡು ಇಸ್ಕೊಂತೀನಿ ಅಂತಂದ್ರೆ ಬೇಡ, ನೀನ್ ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ಸುಸ್ತಾಗ್ತೀಯ, ಇಲ್ಲೇ ಇರೋ ನಾನೇ ಇಸ್ಕೊಂಬತ್ತೀನಿ ಅಂತ ಹೇಳ್ದ ನನ್ ಗಂಡ. ದುಡ್ಡು ಇಸ್ಕೊಂಡು ಎಲ್ಲಿಗೆ ಹೋದ್ರೋ ಏನೋ, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತಲ್ಲ. ಅಯ್ಯೋ, ಹಂಗೇನೆ ಸೂಜಿ ನೋಡಕ್ ಬರ್ತಾರೆ ಅಂತಾನು ಹೇಳ್ಬೇಕು ನಮ್ಮ ಅತ್ತಿಗೂ ನನ್ನ ಗಂಡಗೂ ಎಲ್ಲಾರ್ಗು. ಒಳ್ಳೆ ಹುಡುಗ ಕೊಟ್ಟು ಮದುವೆ ಮಾಡ್ರಿ ಅಂತ ಹೇಳ್ಬೇಕು. ನಮ್ಮಮ್ಮ ಏಳು ಕಳ್ಸೈತಿ, ಹಾ ಏಳು ನಾಳೆಗ್ ಬರ್ತೀವಿ ಅಂತಾನ ಅಂತಾನ. ಹಾ ನನ್ನ ಗಂಡಗ್ ಹೇಳಿ ಒಪ್ಪಿಸ್ಬೇಕು, ಒಳ್ಳೆ ಹುಡುಗ ಕೊಟ್ಟು ಮದುವೆ ಮಾಡ್ರಿ ಅಂತ ಹೇಳಿ. ಬುಸ್ ಬುಸ್ ನಾಗುಗೆ ನಮ್ ಸೂಜಿನ ಗಂಟಾಕಿ ಕಳಿಸ್ಬಿಡ್ಬೇಕು ಈ ಮನೆಯಿಂದನ. ಹಾ ಅವಳು ಈ ಮನೆಗಿದ್ದಷ್ಟು ನನಗೇನೆ ತೊಂದ್ರೆ. ಹಾ
ನೇತ್ರ, ನೇತ್ರ.
ಓ ಬಂದ್ರು ಅನ್ಸುತ್ತೆ ನನ್ ಗಂಡ. ಬರ್ರಿ, ಒಳಗಿದ್ದೀನಿ. ಯಾಕೆ ಅಲ್ಲೇ ನಿಂತ್ಕೊಂಡಿದ್ದೀರಾ? ಟ್ಯಾಕ್ಟ್ರಿ ಎಲ್ಲಿ ನಿಲ್ಸಿದ್ದೀರಾ?
ಮನೆ ಹಿಂದೆ ನಿಲ್ಸ್ ಬಂದಿದ್ದೀನಿ, ಅಲ್ಲೇ ಇರ್ಲಿ ಅಲ್ವೇ? ಹಾ.
ಹ್ಞೂ ಇರ್ಲಿ ಬಿಡ್ರಿ, ಮನೆ ಮುಂದಕ್ಕೆ ನಿಲ್ಸಿದ್ರೆ ತಿರ್ಗಾ ಒಟ್ಟು ಯಾರನ್ನ ಓಡಾಡ್ಗಾರ್ಗೂ ಅವ್ರಿಗೂ ಇವ್ರಿಗೂ ತೊಂದ್ರೆ ಆಗುತ್ತೆ. ಅಲ್ಲಿ ಮನೆಯಿಂದನೇ ಇರ್ಲಿ, ಬರ್ರಿ ಒಳಕ್ಕೆ. ಸುಸ್ತಾಗಿ ಬಂದಿದ್ದೀರೇನು, ಬರ್ರಿ ಒಳಕ್ಕೆ. ಹೆಂಗೋ ಸದ್ಯ ನಾನು ಇಷ್ಟೊತ್ತನು ಅದನ್ನೇ ಯೋಚನೆ ಮಾಡ್ತಿದ್ದೆ, ಯಾವಾಗ ಬರ್ತೀರೋ ಏನೋ ಅಂತ ಹೇಳಿ. ಬಂದ್ರಲ್ಲ ಟೈಮಿಗೆ ಸರಿಯಾಗಿ. ಎಲ್ಲಿ ಆಮೇಲೆ ದುಡ್ಡು ಇಸ್ಕೊಂಡು ಎಲ್ಗಾನ ಈಸ್ಪೆಟ್ ಆಡಕ್ಕೋ ಇಲ್ಲಾಂದ್ರೆ ಎಣ್ಣೆ ಪಣ್ಣೆ ಕುಡಿಯಕ್ಕೋ ಹೋಗ್ಬಿಟ್ರೋ ಏನೋ ಅಂತೇಳಿ ನನಗೆ ಭಯವಾಗಿತ್ತು. ಹೆಂಗೋ ನೀವು ಬಂದಿದ್ ನೋಡಿ ನನಗೂ ಸಮಾಧಾನ ಆತು. ಎಲ್ಲಿ ಕೊಡ್ರಿ ಇವತ್ತಿನ ಸಂಪಾದನೆನ.
ಅಯ್ಯೋ ಕೊಡ್ತೀನಿ ಇರು ನೇತ್ರ, ಜೋಬ್ನಾಗೈತೆ. ನಾನೇನೇನು ಎಲ್ಗೂ ಹೋಗಲ್ಲ ಇವಾಗ, ಇಸ್ಪೆಟ್ ಆಡಕ್ಕೂ ಹೋಗಲ್ಲ, ಎಣ್ಣೆ ಕುಡಿಯೋಕ್ಕೂ ಹೋಗಲ್ಲ. ಏನೋ ಅವತ್ತು ಮೊದಲನೇ ದಿವಸ ಅವನು ನನ್ನ ಫ್ರೆಂಡು ಬಾರೋ ಅಂತೇಳಿ ಕರ್ಕೊಂಡು ಹೋಗಿದ್ದ ಅಷ್ಟೇನೆ. ಹಾ, ಅಷ್ಟಕ್ಕೆ ನೀನು ನನ್ನ ಅನುಮಾನದ ಮೇಲೆ ನೋಡ್ತೀಯಲ್ಲ ನೇತ್ರ, ನಾನೇನು ಹೋಗಲ್ಲ ಹೇಳು ಇನ್ಮೇಲೆ.
ಆಯ್ತಾಯ್ತು, ಈಗ ದುಡ್ಡು ಕೊಡಿ. ಹಾ ಮೊದ್ಲು ದುಡ್ಡು ಕೊಡಿ, ಆಮೇಲೆ ಮುಂದಿನ ಮಾತಾಡೋಣ.
ಅಯ್ಯೋ ಏನ್ ನೇತ್ರ, ನನ್ನ ಮೇಲೆ ನಂಬಿಕೆನೇ ಇಲ್ವಾ? ದುಡ್ಡು ಕೊಡು ದುಡ್ಡು ಕೊಡು ಅಂತ ಇದೆಯಾ ಅವಾಗಿಂದಾನ? ಕೊಡ್ತೀನಿ ಇರು ನೇತ್ರ.
ನಿನ್ ಕೈಗೆ ದುಡ್ಡು ಇದ್ಬಿಟ್ರೆ ಮಂಗನ್ಗೆ ಎಣ್ಣೆ ಕುಡಿಸ್ದಂಗ ಆಡ್ತೀರಾ ನೀವು, ಅದಕ್ಕೇನೆ ನಿಮ್ ಕೈಗೆ ದುಡ್ಡು ಇರಬಾರ್ದು. ಕೊಡ್ರಿ ಇಲ್ಲಿ. ಹಾ ಟ್ಯಾಕ್ಟ್ರಿ ಕೊಡ್ಸಿರೋದ ಸಾಲ ಕಟ್ಟಬೇಕು, ನಾನೆಲ್ಲನ ಇಕ್ಕಂತೀನಿ ಅಚ್ಚುಕಟ್ಟಾಗಿ. ನಿಮ್ ಕೈಯಾಗಿದ್ರೆ ಅಷ್ಟೇನೆ, ಎಲ್ಲ ಖರ್ಚು ಮಾಡಿ ನಡಿ ಅಂತೀರ. ಆಮೇಲೆ ನಮ್ಮ ಅಪ್ಪಯ್ಯ ಸಾಲ ಕೊಡ್ಸಿರೋದು ಸಾಲ ಬ್ಯಾಂಕ್ನಾಗೆ, ಅದನ್ನೆಲ್ಲ ತೀರಿಸ್ಬೇಕು, ಇಲ್ಲಾಂದ್ರೆ ನಮ್ಮ ಅಪ್ಪಯ್ಯ ಕೆಟ್ಟ ಹೆಸರು. ಕೊಡ್ರಿ ಮೊದ್ಲು ದುಡ್ಡು.
ತಗೋ ನೇತ್ರ, ಸಮಾಧಾನನ ಈಗ?
ಹ್ಞೂ ಸಮಾಧಾನ ಆಯ್ತು ಬಿಡಿ. ಸರಿ, ನಿಮ್ಗೆ ಏನೋ ಒಂದು ವಿಷಯ ಹೇಳ್ಬೇಕು, ಇರ್ರಿ. ಈ ದುಡ್ಡ ಒಳಕ್ಕೆ ಪೆಟ್ಟಿಗೆ ಕಿಕ್ ಬರ್ತೀನಿ.
ವಿಷಯನ? ಏನ್ ನೇತ್ರ ಅದು?
ಏನೂ ಇಲ್ಲ, ಸಂತೋಷದ ಸುದ್ದಿನೇ. ಇರ್ರಿ ಬರ್ತೀನಿ ಒಂದ್ ನಿಮಿಷ.
ಏನಪ್ಪ ಅದು ಸಂತೋಷದ ಸುದ್ದಿ ಅಂತ ಹೇಳಿಳು ನನ್ನ ಹೆಂಡತಿ, ಏನಿರ್ಬೋದು? ಏನೋ ಬತ್ತಾಳಲ್ಲ ಈಗ, ಅವಳನ್ನೇ ಕೇಳನಿರು. ಏನ್ ನೇತ್ರ ಅದು ಸಂತೋಷ ಸುದ್ದಿ ಅಂತಂದೆ, ಏನ್ ಹೇಳು ನೇತ್ರ ಬೇಗನೆ.
ಏನಿರ್ಬೋದು ನೀನೇ ಗೆಸ್ ಮಾಡು ನೋಡೋಣ, ಏನಿರ್ಬೋದು ಆ ವಿಷಯ ಅಂತನ?
ಆ ಸಂತೋಷದ ಸುದ್ದಿ ಅಂದ್ರೆ ಅಂದ್ರೆ ನಾನು ಅಪ್ಪ ಆಗ್ತಾ ಇರ್ಬೋದು ಅಲ್ವಾ ನೇತ್ರ? ಅದೇ ತಾನೇ?
ನಿಜನಾ ನೇತ್ರ, ನೀನು ತಾಯಿ ಆಗ್ತಾ ಇದೀಯಾ? ಹಾ ಹೇಳು ನೇತ್ರ, ನಿಜನಾ? ಇದೇನಾ ವಿಷಯ?
ಅಯ್ಯೋ ಹೋಗ್ರಿ, ನಿಮ್ಗಂತೂ ನಾಚಿಕೆನೆ ಆಗಲ್ಲಪ್ಪ. ಆ ವಿಷಯ ಅಲ್ಲ, ಹಾ ನಾನೇನೋ ಬೇರೆ ವಿಷಯ ಹೇಳಕ್ ಬಂದ್ರೆ ನೀವು ನೋಡಿದ್ರೆ ಅಪ್ಪ ಆಗ್ತಾ ಇದೀನಿ ಅಂತ ಹೇಳಿ ಖುಷಿ ಪಡ್ತಾ ಇದ್ದೀರಾ. ಅಲ್ಲ, ನಾವು ಮೊದ್ಲು ಸಂಪಾದನೆ ಮಾಡ್ಬೇಕು, ದುಡಿಬೇಕು, ನಾವು ಒಂದ್ ಒಳ್ಳೆ ಮನೆ, ಹೊಸ ಮನೆ ಕಟ್ಟಿಸ್ಬೇಕು, ಆಮೇಲೆ ನಮಗೆ ಮಕ್ಕಳಾಗ್ಲಿ ಬಿಡ್ರಿ, ಈಗ್ಲೇ ಯಾಕೆ? ಹಾ
ಅದಲ್ವಾ? ಅಯ್ಯೋ, ನಾನು ಅದೇ ಇರ್ಬೇಕೇನೋ ಅಂದ್ಕೊಂಡಿದ್ದೆ ನೇತ್ರ, ಅದಕ್ಕೆ ಕೇಳಿದೆ. ಸರಿ, ಅದೇನು ವಿಷಯ ಅಂತಾನೆ ಹೇಳು, ನನಗೇನು ಗೊತ್ತಾಗ್ತಿಲ್ಲ.
ಸರಿ, ನಾನೇ ಹೇಳ್ತೀನಿ ಕೇಳ್ರಿ. ಹಾ, ನಿಮ್ ತಂಗಿಗೆ ಮದ್ವೆ ಮಾಡಲ್ವಾ ನೀವು? ಹಾ
ಮಾಡ್ಬೇಕು ನೇತ್ರ, ಗಂಡು ಹುಡುಕ್ಬೇಕಲ್ಲ. ಹಾ
ಅಯ್ಯೋ, ಆತ ಅಂದ್ರೆ ನೀವು ತಗೊಂಬಕ್ಕೆ ಹೋಗ್ಬೇಡ್ರಿ. ಹಾ, ನಾನಿದ್ದಂಗೆ ನೀವ್ ಯಾಕೆ ಗಂಡು ಹುಡ್ಕಕ್ಕೆ ಯೋಚನೆ ಮಾಡ್ತೀರಾ ಹೇಳ್ರಿ?
ಅಂದ್ರೆ ಅರ್ಥ ಆಗ್ಲಿಲ್ಲ ನೇತ್ರ, ನೀನು ಸೂಜಿಗಾಲ ಎಲ್ಲಾದ್ರೂ ಗಂಡು ನೋಡಿದ್ಯಾ ಹೆಂಗೆ?
ಎಲ್ಲೂ ಇಲ್ಲ ಕಣ್ರಿ, ನಮ್ಮೂರಿಗೆ ನನ್ನ ತವ್ರ ಮನೆಗೆ ಆ ಒಂದ್ ಅಣ್ಣ ಐತೆ, ತುಂಬಾ ಒಳ್ಳೇದು. ಹಾ, ಅದಕ್ಕೆ ಆ ಅಣ್ಣಗೆ ಸೂಜಿನ್ ಕೊಟ್ಟು ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅಮ್ಮಯ್ಯ ಹೇಳೈತಿ. ಅದಕ್ಕೇನೆ ಯಾರು ಬಂದಿದ್ರು ನಮ್ಮೂರರು ಹೇಳ್ ಕಳ್ಸಿತ್ತು ನಮ್ಮ ನೇತ್ರಿಗೆ ಹಿಂಗಂತ ಹೇಳ್ರಿ, ಹೆಣ್ಣು ನೋಡಕ್ ಬರ್ತಾರಂತೆ ಅವಳ ನಾದ್ನಿನ ಅಂತನ, ಅವ್ರ ಅತ್ತೆ ಮಾವಗೂ ಹೇಳಕ್ ಹೇಳ್ರಿ ಅಂತನ ಹೇಳ್ ಕಳ್ಸಿತ್ತು ನಮ್ಮ ಅಮ್ಮಯ್ಯ. ಅದಕ್ಕೆ ಈ ನಿಮ್ ತಾಗ ಹೇಳ್ತಾ ಇದ್ದೀನಿ. ಹಾ, ನಾಳೆಗ್ ಬರ್ತಾರಂತೆ ಅವ್ರು ಹೆಣ್ಣು ನೋಡ್ಕೊಂಡು ಹೋಗಕ್ಕೆ.
ಹೌದಾ? ಮತ್ತೆ ಈ ವಿಷಯ ನನಗೆ ಗೊತ್ತೇ ಇಲ್ಲ, ಈಗ ಹೇಳ್ತಾ ಇದ್ಯಾ?
ಅಯ್ಯೋ, ನಾನು ಹಂಗಂತ ಹೇಳಿದ್ದೆ, ಯಾರಾದ್ರೂ ಒಳ್ಳೆ ಹುಡ್ಗ ಇದ್ದೆ ನಮ್ ಸೂಜಿಗೆ ನೋಡಮ್ಮ ಅಂತಾನ. ಅದಕ್ಕೆ ನಮ್ಮೂರಾಗೇನೆ ಇದ್ದಾರೆ ಅವರು, ತುಂಬಾ ಒಳ್ಳೆಯವರು. ಹಾ, ಅವ್ರ ಅಮ್ಮಯ್ಯನೂ ಒಳ್ಳೇದು, ಅವ್ರ ಅಪ್ಪಯ್ಯನೂ ಅಷ್ಟೇನೆ ಒಳ್ಳೆಯವ್ರು. ಅದಕ್ಕೇನೆ ಮದುವೆ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾ, ನೀವೇನಂತೀರಾ?
ಆಯ್ತು ಬಿಡು ನೇತ್ರ. ಅಲ್ಲ, ಅಮ್ಮೈಗೂ ಅಪ್ಪೈಗೂ ಹೇಳ್ಬೇಕಾಗಿತ್ತು. ಸೂಜಿನ ಏನಂತಾಳೋ ಏನೋ.
ಆಯ್ತು ಬಿಡ್ರಿ, ಹೇಳೋಣ. ನೀವ್ ಒಪ್ಕೊಂಡ್ರಲ್ಲ, ಈಗ ನಾನು ನೀವು ಸೇರ್ಕೊಂಡು ಅತ್ತೆ ಮಾವಗೂ ಹೇಳಿ ಒಪ್ಸೋಣ, ಅವರು ಒಪ್ಕೊಂತಾರೆ. ಇನ್ನೇನ್ ಯಾವತ್ತಿದ್ರು ಮದುವೆ ಮಾಡ್ಲೇಬೇಕಲ್ಲ ಹೆಣ್ಮಕ್ಳು ಅಂದ್ಮೇಲೆ. ಹಾ
ಹ್ಞೂ, ಮಾಡಲೇಬೇಕು ನೇತ್ರ. ನಾನಿನ್ನ ಇದ್ರ ಬಗ್ಗೆ ಏನು ಯೋಚನೆ ಮಾಡಿರ್ಲಿಲ್ಲ. ನಾವು ಬೇರೆನೆ ಇನ್ನ ದುಡ್ಡು ಅದು ಇದು ಇಲ್ಲ ಮದುವೆ ಮಾಡೋಕ್ಕೆ ಅಂದರೆ ಸುಮ್ಮನೆ ಆಗಲ್ಲ. ಅದಕ್ಕೆ ಒಂದು ಸ್ವಲ್ಪ ನಾ ದುಡ್ದು ಸಂಪಾದನೆ ಮಾಡೋಣ, ಆಮೇಲೆ ನೋಡೋಣ ಅಂತ ಅನ್ಕೊಂಡಿದ್ದೆ. ನಮ್ಮ ಅಮ್ಮನೂ ಹಂಗಂಬೋದು, ಸೂಜಿಗೆಲ್ಲನ ಗಂಡು ನೋಡಪ್ಪ ಅಂತಾನ. ನಾನು ಈಗಲೇ ಯಾಕೆ ಅವಳಿಗೆ ಮದುವೆ ಅಂತ ಹೇಳಿದ್ದೆ, ಈಗ ನೀನೇ ಹೇಳ್ತಾ ಇದೀಯಾ. ಸರಿ ಬಿಡು, ಮದುವೆ ಮಾಡೋಣ ಇನ್ಯಾಕೆ. ಆದರೆ ದುಡ್ಡಿನ ವಿಚಾರನೇ ಅಮ್ಮ, ಮದುವೆ ಮಾಡೋಕ್ಕೆ ದುಡ್ಡು ಬೇಕಲ್ಲ.
ದುಡ್ಡಿನ ಬಗ್ಗೆ ನೀವೇನು ಯೋಚನೆ ಮಾಡ್ಬೇಡ್ರಿ. ಅವರು ಅಷ್ಟೇನೆ, ಅವರು ಬಡವರೇನೆ, ಆದ್ರೆ ಒಳ್ಳೆಯವರು, ಚೆನ್ನಾಗಿ ನೋಡ್ಕೊಂತಾರೆ. ಯಾವ್ದಾದ್ರು ದೇವಸ್ಥಾನ ಕರ್ಕೊಂಡೋಗಿ ತಾಳಿ ಕಟ್ಟಿಸ್ಕೊಂಬಂದ್ರ ಆತು, ಏನ್ ಮಂತಾಗೆ ಮಾಡ್ಬೇಕಾ? ಆ, ಸುಮ್ನೆ ಯಾಕೆ ಇಲ್ಲದೆಲ್ಲನ ಖರ್ಚು ಮಂತ ಮಾಡಿರಿ? ನಾವೇ ಮೊದ್ಲೇ ಸಾಲ ಮಾಡ್ಕೊಂಡಿದೀವಿ ಇವಾಗ. ಇವಾಗ ಮಂತ ಮಾಡಿರಿ ಏನಿಲ್ಲ ಅಂತಂದ್ರೂ ಒಂದ್ ಹದಿನೈದು ಇಪ್ಪತ್ತು ಸಾವಿರ ದುಡ್ಡಾದ್ರೂ ಬೇಕಪ್ಪ. ಅಷ್ಟೊಂದು ಸುಮ್ನೆ ಯಾಕೆ ಸಾಲ ಗೀಲ ಮಾಡ್ಕೊಂಡು ಈಗಿರೋ ಸಾಲನೇ ತೀರ್ಸಕ್ ಆಗ್ತಿಲ್ಲ. ಸುಮ್ನೆ ಯಾವ್ದಾದ್ರು ದೇವಸ್ಥಾನ ಕರ್ಕೊಂಡೋಗಿ ಮದ್ವೆ ಮಾಡ್ಕೊಂಡ್ ಬರೋದು ಅಷ್ಟೇನೆ. ಹಾ, ಯಾರನ್ನೂ ಕರೆಯೋದೇ ಬೇಡ. ಗಿರೀಶ, ಗಿರೀಶ, ಕೆಲ್ಸ ಎಲ್ಲ ಮುಗಿಸ್ಕೊಂಡ್ ಬಂದೇನಪ್ಪ?
ಹ್ಞೂ ಕಣಮ್ಮ, ಎಲ್ಲ ಕೆಲಸ ಮುಗಿಸ್ಕೊಂಬಂದೆ, ದುಡ್ಡನ್ನು ಕೊಟ್ಟರು. ನೇತ್ರನ ಕೈ ಕೊಟ್ಟೆ, ನೇತ್ರ ತಗೊಂಡೋಗಿ ಟ್ರಂಕ್ನಾಗ ಇಕ್ಕವಳೆ, ಸಾಲ ಕಟ್ಟಬೇಕಲ್ಲ ಅದಕ್ಕೇನೆ. ಹಾಂ ಯಮ್ಮ, ನಿಂತಾಗ ಏನೋ ಒಂದು ವಿಷಯ ಹೇಳ್ಬೇಕಾಗಿತ್ತು, ನೇತ್ರ ಏನೋ ಹೇಳ್ಬೇಕಂತೆ.
ಏನು ಅದು ಗಿರಿ, ಏನ್ ವಿಷಯನೋ? ಏನಿಲ್ಲ ಅತ್ತೆ, ಅದೇ ಸೂಜಿ ಮದ್ವೆ ಮಾಡ್ಬೇಕಲ್ಲ, ಅದಕ್ಕೆ ನಾನು ಒಂದ್ ಒಳ್ಳೆ ಹುಡುಗನ ನೋಡಿದೀನಿ ಸೂಜಿಗೆ, ಅದಕ್ಕೆ ಹೇಳ್ತಾ ಇದ್ದೆ.
ಹೌದಾ? ಅಲ್ಲಮ್ಮ, ಈಗೇನ್ ಅವಸರ ಅವಳು ಮದ್ವೆ ಮಾಡಕ್ಕೆ? ಮೊದ್ಲೇ ಈಗ ಬೇರೆ ಟ್ಯಾಕ್ಟ್ರಿ ತಗೊಂಡು ಸಾಲ ಗಿಲ ಅಂತ ಹೇಳಿ ಮಾಡ್ಕೊಂಡಿದ್ದೀರಾ, ಅದೆಲ್ಲ ಸಾಲ ಎಲ್ಲ ತೀರ್ಲಿ ಇರು, ಒಂದಿಷ್ಟು ಸಂಪಾದನೆ ಮಾಡ್ಲಿ, ಆಮೇಲೆ ದುಡ್ಡು ಆದಾಗ ಮದ್ವೆ ಮಾಡಕ್ಕಾಗುತ್ತೆ. ಈಗೇನ್ ಅರ್ಜೆಂಟ್ ಏನಿಲ್ಲ ಅವಳು ಮದ್ವೆ ಮಾಡೋ ಅಂಥದ್ದು. ಮೊದ್ಲು ದುಡಿಲಿ ಗಿರಿ, ಸಾಲ ಎಲ್ಲ ತೀರಿಸ್ಲಿ ಮೊದ್ಲು. ತೇ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತಾರಲ್ಲ, ಹಂಗಾಗುತ್ತೆ. ಹಾ, ಸುಮ್ನೆ ಇರಿ, ಗಂಡ್ ಸಿಕ್ಕಿದಾಗ ಸುಮ್ಮನೆ ಮದ್ವೆ ಮಾಡೋದ್ ಕಲಿಬೇಕು. ಈಗೇನು ಅವ್ರೇನೇನು ನಿಮ್ಮನ್ನ ವರದಕ್ಷಿಣೆನೂ ಕೇಳಲ್ಲ, ದೊಡ್ಡದಾಗಿ ಮದ್ವೆ ಮಾಡ್ಕೊಡ್ರಿ ಮನೆ ತಗೆ ಅಂತ ಹೇಳಿನೂ ಯಾರು ಕೇಳಲ್ಲ. ಯಾವ್ದಾದ್ರು ಒಂದ್ ದೇವಸ್ಥಾನದಾಗೆ ತಾಳಿ ಕಟ್ಕೊಂಬಂದ್ರೆ ಸಾಕು. ಹಾ, ನಮ್ಮೂರದೇ ಆ ಅಣ್ಣಯ್ಯ ಒಳ್ಳೇದು, ನಮ್ಮ ಅಮ್ಮಯ್ಯ ಏಳ್ ಕಳ್ಸೈತಿ, ನಾಳೆಗೆ ಹೆಣ್ಣು ನೋಡಕ್ ಬರ್ತೀವಿ ನಿಮ್ಮ ಅತ್ತೆ ಮಾವಗೂ ಎಲ್ಲಾರ್ಗು ಏಳು ಅಂತಾನ. ಹಾ, ಹುಡ್ಗನು ಬತ್ತಾನಂತೆ, ನೀವೇ ನೋಡಿರಂತೆ ಇರ್ರಿ ಹೆಂಗ ಇದಾನೆ ಅಂತಾನ. ಅವ್ನ್ ನೋಡಿದ್ರೆ ನೀವು ಒಪ್ಕೊಂಡೇ ಒಪ್ಕೊಂತೀರಾ. ಹೌದಾ? ನಿಮ್ಮೂರನ ಹುಡ್ಗ? ಹುಡ್ಗ ಏನ್ ಕೆಲಸ ಮಾಡ್ತಾನೆ? ಅಯ್ಯೋ ಅತ್ತೆ, ಅವರು ಏನು ಅಷ್ಟೇನು ಅನುಕೂಲವಾಗಿಲ್ಲ, ಅವರು ನಮ್ಮಂಗೆ ಇರೋದು, ಕೂಲಿ ಮಾಡ್ಕೊಂಡೆ ಜೀವನ ಮಾಡೋದು. ಆದ್ರೆ ಚೆನ್ನಾಗಿ ನೋಡ್ಕೊಂತಾರೆ. ಹಾ, ಸೂಜಿಗೆ ಒಳ್ಳೆ ಜೋಡಿ ಆಗ್ತೈತೆ ಅವಳು ಅಣ್ಣಯ್ಯ, ಅದಕ್ಕೆ ನಾನು ನೋಡಿದ್ದೀನಿ. ಇನ್ನ ಸುಮ್ಮನೆ ಯಾರಾದ್ರೂ ದೊಡ್ಡ ಶ್ರೀಮಂತರು ಅವರು ಇವ್ರನ್ನ ನೋಡ್ತೀನಿ ಅಂತಂದ್ರೆ ವರದಕ್ಷಿಣೆ ಕೊಡ್ರಿ, ಆ ಇದು ಮಾಂಗಲ್ಯ ಸರ ಮಾಡಿಸ್ರಿ, ಕೊಳ್ಚೇನ್ ಮಾಡಿಸ್ರಿ, ಅದು ಇದು ಅಂತ ಕೇಳ್ತಾರೆ. ಸುಮ್ಮನೆ ಯಾಕೆ ನಮ್ಮ ಕೈಲಿ ಅದೆಲ್ಲ ಆಗಲ್ಲ. ನಮ್ಗೆ ನಮ್ಮ ಅಂತಸ್ತಿಗೆ ತಕ್ಕಂಗೆ ಹುಡುಗನ ನೋಡ್ಬೇಕು. ಅದಕ್ಕೆ ಸೂಜಿಗೆ ಚೆನ್ನಾಗಿರುತ್ತ ಹುಡುಗ ಅಂತ ಅನ್ನಿಸ್ತು, ಅದಕ್ಕೆ ಅಮ್ಮಯ್ಯನು ಏಳ್ ಕಳ್ಸೈತಿ, ನಾಳೆಗ್ ಬರ್ತೀವಿ ಅಂತಾನ. ನಾನು ಬರ್ರಿ ಅಂತ ಹೇಳಿದೀನಿ ಕಣತಿ. ತಿರ್ಗಾ ಅವ್ರು ಬಂದಾಗ ನೀವು ಅದು ಇದು ಮಾತಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ಒಪ್ಕೆ ಮತ್ ಕಲ್ಕೊಳ್ರಿ. ಹ್ಞೂ ಕಣಮ್ಮ, ನಮ್ಗಂತೂ ವರದಕ್ಷಿಣೆ ಪರದಕ್ಷಿಣೆ ಯಾತು ಕೊಡಕ್ಕಾಗಲ್ಲಮ್ಮ, ಒಂದು ಉಂಗ್ರನೂ ಕೊಡಕ್ಕಾಗಲ್ಲ, ಮದ್ವೆನೂ ಜೋರಾಗಿ ಮಾಡಕ್ಕಾಗಲ್ಲ ಈಗಿರೋ ಪರಿಸ್ಥಿತಿಗೆ. ಹಾ, ನಾವೇ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ. ಇವಾಗಿನ ಹೆಂಗೋ ನಿಮ್ಮ ಅಪ್ಪ ಟ್ಯಾಕ್ಟ್ರಿ ಕೊಡ್ಸಿರೋದಕ್ಕೆ ಪರವಾಗಿಲ್ಲ, ನಿನ್ ಗಂಡಂಗೆ ದುಡಿತಾನೆ. ಹಾ, ಇನ್ನಾದ್ರೂ ಸಾಲ ಬೇರೆ ತೀರಿಸ್ಬೇಕು. ಅದಕ್ಕೆ ಅತ್ತೆ ನಾನು ಇದನ್ನೆಲ್ಲ ಯೋಚನೆ ಮಾಡಿನಿ, ನಿಮ್ ಕೈಯಾಗೆ ವರದಕ್ಷಿಣೆ ಕೊಡಕ್ಕಾಗಲ್ಲ, ಮದ್ವೆ ಜೋರಾಗಿ ಮಾಡಕ್ಕಾಗಲ್ಲ ಅಂತ ಹೇಳಿನಿ. ಹಾ, ಇವನೇ ಸರಿ ಅಂತ ಹೇಳಿ ನಾನು ಗಂಡು ಹುಡ್ಕಿರೋದು. ಹಾ, ಹೌದಾ? ಸರಿನಮ್ಮ, ವರದಕ್ಷಿಣೆ ಗಿರದಕ್ಷಿಣೆ ಏನು ಕೇಳಲ್ಲ ತಾನೆ? ಹಾ, ವರದಕ್ಷಿಣೆ ಅಂತಂದ್ರೆ ನಮ್ಮ ಕೈಯಾಗ ಆಗಲ್ಲಮ್ಮ ಕೊಡಕ್ಕೆ. ಹಾ, ಇವಾಗ ಇವಾಗಲೇ ಹೇಳ್ಬಿಡ್ತೀವಿ ಇರೋದನ್ನ. ವರದಕ್ಷಿಣೆ ಗಿರದಕ್ಷಿಣೆ ಅಂತಂದ್ರೆ ಬರೋದೇ ಬೇಡ ಅವರು ನಮ್ಮ ಮನೆಗೆ. ಅಯ್ಯೋ ಅತ್ತೆ, ವರದಕ್ಷಿಣೆ ನಾವು ಒಂದ್ ರೂಪಾಯಿನೂ ಕೊಡ್ಬೇಡ್ರಿ ನೀವು, ನಾವೆಲ್ಲ ಹೇಳ್ಬಿಟ್ಟಿದೀವಿ. ವರದಕ್ಷಿಣೆ ಗಿರದಕ್ಷಿಣೆ ಅಂತ ನಾ ಏನು ಕೇಳಂಗಿಲ್ಲ, ಏನ್ ಕೊಡ್ತೀವಿ ಅಷ್ಟೇನೆ, ಯಾವ್ದಾದ್ರು ದೇವಸ್ಥಾನದಾಗೆ ಹೋಗಿ ತಾಳಿ ಕಟ್ಕೊಂಬರೋದು ಅಷ್ಟೇ ಅಂತ ಹೇಳಿದೀನಿ. ಹಾ, ಇನ್ಯಾಕೆ ನಿಮಗೆ ಚಿಂತೆ? ಏನೋ ಒಂದಿಷ್ಟು ಆ ಹೆಣ್ಣಿಗೆ ಒಂದಿಷ್ಟು ಸೀರೆ, ಬಾಳೆ ಏನಾದ್ರೂ ಅವ್ರ ತಾಳಿ ತತ್ತಾರೆ ಗಣ್ಣಾರು. ಆ ಸೀರೆ ತರದ ನನಗ್ ಬಿಡು ಸಾಕು, ನಾನೇ ತತ್ತೀನಿ ಸೂಜಿಗೆ ಸೂ ಸೀರೆ ಬಾಳೆ ಎಲ್ಲನ. ಹಾ, ನೀನೇನು ಯೋಚನೆ ಮಾಡ್ಬೇಡ. ಹೌದಾ? ಹಂಗಾದ್ರೆ ಸರಿ ಕಣೆ ನೇತ್ರ, ಸರಿ ಬಿಡು, ಮದ್ವೆ ಮಾಡೋಣ ಇನ್ಯಾಕೆ. ಹಾ, ಹ್ಞೂ ಸರಿ, ನಾಳೆಗೆ ಬತ್ತಾರಂತೆ ನೋಡಕ್ಕೆ. ನೀನು ಅಷ್ಟೇನೆ ಎಲ್ಗೂ ಹೋಗ್ಬೇಡ, ಮಾವನು ಮಂತಾಗೆ ಇರು ಅಂತ ಹೇಳು. ಸೂಜಿನೂ ಅಷ್ಟೇನೆ ಮಂತಾಗೆ ಇರಕ್ಕೆ ಹೇಳು, ಎಲ್ಗೂ ಹೋಗ್ಬೇಡ ಅಂತ ಹೇಳು. ಎಲ್ಗೋದಿವಾಗ ಅವಳು? ಅವಳು ಬಂದೇಡ್ಕೇನೆ ಹೇಳು, ಗಣ್ಣಾರ್ ಬರ್ತಾರೆ ಅಂತಾನೆ. ಹ್ಞೂ ಬಿಡು ನೇತ್ರ, ನಾನು ಹೇಳ್ತೀನಿ ಅವಳಿಗೆ, ಅವಳಿಗೂ ಹೇಳ್ತೀನಿ, ನಿಮ್ಮ ಮಾವಗೂ ಹೇಳ್ತೀನಿ, ಬಂದೇಡ್ತೀನಿ. ಬರ್ರಿ ಉಣ್ ಬರ್ರಿ ಇವಾಗ. ರೀ ಬರ್ರಿ, ನಿಮ್ಗೆ ಹೊಟ್ಟೆ ಅನ್ಸುತ್ತೆ, ನಾನು ನೋಡಿ ಮರ್ತೇ ಬಿಟ್ಟೆ. ಸೂಜಿ ಮದ್ವೆ ವಿಚಾರ ಮಾತಾಡ್ಕೊಂಡು ನಿಮ್ಗೆ ಉಂಬಕ್ಕಿಕ್ಕದೆ ಮರ್ತ್ಬಿಟ್ಟೆ. ಹಾ, ಬೇಜಾರು ಮಾಡ್ಕೋಬೇಡ್ರಿ, ಬರ್ರಿ ಊಟ ಮಾಡೋಣ ಎಲ್ಲಾರು.
ಅಯ್ಯೋ, ನನಗೇನು ಬೇಜಾರಿಲ್ಲ ನೇತ್ರ, ನೀನು ಎಂಥ ಸಂತೋಷದ ವಿಚಾರ ಹೇಳಿದ್ಯಾ. ಹಾ, ಇಂಥ ಸಂಬಂಧ ನಮ್ಮ ಸೂಜಿಗೆ ಇನ್ನೆಲ್ಲಿ ಸಿಗುತ್ತೆ ಹೇಳು? ವರದಕ್ಷಿಣೆ ಕೇಳಲ್ಲ, ಮದ್ವೆನ ಜೋರಾಗಿ ಮಾಡ್ರಿ ಅಂತ ಹೇಳಿಲ್ಲ, ಒಂದು ಬಂಗಾರ ಕೇಳಿಲ್ಲ. ಹಾ, ಇಂಥ ಸಂಬಂಧ ಬಿಟ್ರೆ ಇನ್ನೆಲ್ಲಿ ಸಿಗುತ್ತೆ ಹೇಳು? ಮಾಡ್ಬಿಡಣ ಬಿಡು ಮದ್ವೆನ. ಸರಿ ನಡಿ, ಹುಂಬಕ್ಕಿಕ್ಕು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕತೆ ಇನ್ನೂ ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.